ಇನ್ನು ಯಾವುದೇ ಕ್ಷಣದಲ್ಲಿ ಸ್ಪರ್ಧಿಗಳಿಗೆ ಗೇಟ್ ಪಾಸ್ ಕೊಡುವಂತಹ ಸಾಧ್ಯತೆ ಇದೆ. ಯಾವಾಗ ಬೇಕಾದರೂ ಸ್ಪರ್ಧಿಗಳು ಹೊರಗಡೆ ಬರಬಹುದು. ಜಾಲಿವುಡ್ ಸ್ಟುಡಿಯೋದಲ್ಲಿ ಇರುವಂತಹ ಬಿಗ್ ಬಾಸ್ ಮನೆಯನ್ನ ತೊರೆದು ಎಲ್ಲರೂ ಹೊರಗಡೆ ಬರಬಹುದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕೂಡ ಸ್ಪರ್ಧಿಗಳಿಗೆ ಗೇಟ್ ಪಾಸ್ ಕೊಡುವಂತಹ ಸಾಧ್ಯತೆ ಇದೆ. ಯಾವಾಗ ಬೇಕಾದರೂ ಸ್ಪರ್ಧಿಗಳು ಹೊರಗಡೆ ಬರಬಹುದು. ಜಾಲಿವುಡ್ ಸ್ಟುಡಿಯೋದಲ್ಲಿ ಇರುವಂತಹ ಬಿಗ್ ಬಾಸ್ ಮನೆಗೆ ತಿಲಾಂಜಲಿ ಬಿದ್ದಂತಾಗಿದೆ. ಇದೇ ಜಾಲಿವುಡ್ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ಮನೆ ಇತ್ತು. ಹೀಗಾಗಿ ಜಾಲಿವುಡ್ಗೆ ಬೀಗ ಬಿದ್ದಿರೋದ್ರಿಂದಾಗಿ ಈಗ ಬಿಗ್ ಬಾಸ್ಗೂ ಕೂಡ ಅಧಿಕೃತವಾಗಿ ತಿಲಾಂಜಲಿ ಹಾಡಿದಂತಾಗಿದೆ. ಒಂದು ರೀತಿ ಅದಕ್ಕೂ ಕೂಡ ಬೀಗ ಹಾಕಿದಂತಿದೆ. ಹೀಗಾಗಿ ಬಿಗ್ ಬಾಸ್ ನೋಡುಗರಿಗೆ ಇದೊಂದು ತೀವ್ರ ನಿರಾಸೆಯಾಗುವಂತಹ ಸುದ್ದಿ. ಎಲ್ಲರೂ ಸಾಕಷ್ಟು ಇದೇ ಬಿಗ್ ಬಾಸ್ನ ನೋಡಿ ಅನೇಕರು ಎಂಜಾಯ್ ಕೂಡ ಮಾಡ್ತಾ ಇದ್ರು. ಪ್ರತಿ ಬಾರಿ ಅನೇಕ ರೀತಿಯಾದಂತಹ ಒಂದು ಚರ್ಚೆಗಳಿಗೂ ಕೂಡ ಕಾರಣವಾಗ್ತಾ ಇತ್ತು. ಆದರೆ ಈ ಬಾರಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಬಿಗ್ ಬಾಸ್ಗೆ ಫುಲ್ ಸ್ಟಾಪ್ ಬಿದ್ದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಮನೆಗೆ ತೆರಳಿದವರು ಗೇಟ್ ಪಾಸ್ ಪಡೆಯುವಂತಹ ಸಾಧ್ಯತೆ ಇದೆ. ಗೆಲ್ಲಬೇಕು, ಆಟ ಆಡಬೇಕು ಅಂತ ಬಂದವರು ಆಟ ನಿಲ್ಲಿಸಿ ಹೊರಗಡೆ ಬರುವಂತಹ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಈ ಕ್ಷಣನೇ ಶೂಟಿಂಗ್ಗೆ ಸ್ಥಗಿತ ಮಾಡೋದಕ್ಕೆ ಸೂಚನೆ ಕೊಡಲಾಗಿದೆ. ಕೂಡಲೇ ಶೂಟಿಂಗ್ ನಿಲ್ಲಿಸಬೇಕು ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅನುಮತಿ ಪಡೆದಿಲ್ಲ, ಯಾವುದೇ ಅನುಮತಿ ಪಡೆದಿಲ್ಲ. ಅನುಮತಿ ಪಡೆಯದೆ ಸ್ಟುಡಿಯೋ, ಮನರಂಜನೆ ಪಾರ್ಕು ಇದೆಲ್ಲ ಮಾಡಿರುವಂಥದ್ದು ಇದೆಯಲ್ಲ, ಇದಕ್ಕೆ ಈಗ ಬಿಗ್ ಬಾಸ್ ಬೆಲೆ ತೆರ್ತಾ ಇದೆ. ಜೊತೆಗೆ ಜಾಲಿವುಡ್ ಸ್ಟುಡಿಯೋಸ್ ಕೂಡ ಈಗ ಒಂದು ಬೆಲೆ ತೆರ್ತಾ ಇದೆ. ಒಂದು ಮನರಂಜನೆಯ ಪಾರ್ಕ್ ಆಗಿ ಇದು ಮಾರ್ಪಾಡಾಗಿತ್ತು. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಗೇಟ್ಗೆ ಬೀಗ ಹಾಕಿ ಜೊತೆಗೆ ಅದನ್ನ ಸೀಲ್ ಕೂಡ ಮಾಡಿದ್ದಾರೆ ಅಧಿಕಾರಿಗಳು. ಇನ್ನು ಇದರ ಒಳಗೆ ಈಗ ಬಿಗ್ ಬಾಸ್ನ ಸ್ಪರ್ಧಿಗಳು ಒಳಗಡೆನೆ ಉಳ್ಕೊಂಡಿದ್ದಾರೆ. ಬಿಗ್ ಬಾಸ್ನ ಸ್ಪರ್ಧಿಗಳು ಇನ್ನೂ ಹೊರಗಡೆ ಬಂದಿಲ್ಲ. ಆಗಲೇ ಈಗ ಬೀಗ ಬಿದ್ದಿರುವಂಥದ್ದನ್ನ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಹೀಗಾಗಿ ಒಳಗಡೆ ಇರುವವರ ಕಥೆ ಏನು ಅಂತ ಒಂದು ಕಡೆ ಆದರೆ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕೂಡ ಹೊರಗಡೆ ಬರಬಹುದು, ಆಚೆ ಬರಬಹುದು. ಕೇವಲ 2 ವಾರಕ್ಕೆ ಈ ಒಂದು ಆಟ ಅಂತ್ಯವಾದಂತಾಗಿದೆ. ಇನ್ನು ಮತ್ತೊಂದೆಡೆ ಇದಕ್ಕೆ ಸಂಬಂಧಪಟ್ಟಂತೆ ಕಾನೂನು ಬಾಹಿರವಾಗಿ ಈ ಒಂದು ಬೀಗ ಜಡಿದಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಮುಂದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಲಿವುಡ್ ಸ್ಟುಡಿಯೋಸ್ ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾಗಬಹುದಾಗತ್ತೆ. ಪರ್ಮಿಷನ್ ಪಡೆದುಕೊಳ್ಳದೆ ಇದ್ರೆ, ಅಂದ್ರೆ ಒಂದು ವೇಳೆ ಮುಂಚೆನೆ ಪರ್ಮಿಷನ್ ಪಡೆದುಕೊಳ್ಳದೆ ಇದ್ದಿದ್ರೆ ಕಾನೂನಾತ್ಮಕವಾಗಿ ಜಾಲಿವುಡ್ಗೂ ಕೂಡ ಇದೊಂದು ತುಂಬಾ ಹಿನ್ನಡೆ ಆಗತ್ತೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಾಗಲೂ ಕೂಡ ಅದನ್ನ ಮೆನ್ಷನ್ ಮಾಡಲಾಗಿತ್ತು. ಅನುಮತಿ ಪಡೆದುಕೊಳ್ಳದೆ ಸ್ಟುಡಿಯೋ, ಮನರಂಜನೆ ಪಾರ್ಕು ಇದೆರಡನ್ನೂ ಕೂಡ ಅಲ್ಲಿ ನಿರ್ಮಾಣ ಮಾಡಲಾಗಿದೆ ಅನ್ನುವಂತಹ ಒಂದು ಆರೋಪ ಇತ್ತು. ಮನರಂಜನೆ ಪಾರ್ಕನ್ನು ಕೂಡ ಮಾಡಿದ್ದಾರೆ ಅನ್ನೋ ಆರೋಪ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನು ಕೂಡ ಈಗಾಗಲೇ ಅಧಿಕಾರಿಗಳು ತಡಕಾಡಿದ್ದಾರೆ. ನೋಟಿಸ್ ಕೊಟ್ಟ ಬೆನ್ನಲ್ಲೇ ಈಗ ಜಾಲಿವುಡ್ ಸ್ಟುಡಿಯೋಸ್ ಜೊತೆ ಜೊತೆಗೆ ಬಿಗ್ ಬಾಸ್ಗೂ ಕೂಡ ಒಂದು ಭಾರಿ ಆಘಾತ ಎದುರಾಗ್ತಾ ಇದೆ. ಇನ್ನು ಕಾನೂನು ಸಂಘರ್ಷದಲ್ಲಿ ಏನಾಗುತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈಗ ಅಧಿಕೃತವಾಗಿ ಅಧಿಕಾರಿಗಳು ಬೀಗ ಹಾಕಿದ್ದಾಗಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ. ಪರ್ಮಿಷನ್ ಪಡೆಯೋದಕ್ಕೆ, ಪಡೆದುಕೊಳ್ಳದೆ ಇರೋದಕ್ಕೆ ಏನು ಕಾರಣ ಅನ್ನುವಂಥದ್ದನ್ನು ಕೂಡ ಹೇಳಬೇಕಾಗತ್ತೆ. ಜೊತೆಗೆ ನಾವು ದಂಡ ಕಟ್ತೀವಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳಬಹುದು. ಸಂಪೂರ್ಣವಾಗಿ ಬಿಗ್ ಬಾಸ್ಗೆ ತಿಲಾಂಜಲಿ ಬೀಳುತ್ತಾ ಅಥವಾ ಸಣ್ಣ ಪುಟ್ಟ ವಿನಾಯಿತಿಗಳನ್ನು ಏನಾದರೂ ಪಡ್ಕೊಂಡು ಜಾಲಿವುಡ್ ಸ್ಟುಡಿಯೋಸ್ ಮತ್ತೆ ಓಪನ್ ಆಗತ್ತಾ ಕಾದು ನೋಡಬೇಕಾಗತ್ತೆ. ಅದು ಕಾನೂನು ಹೋರಾಟದಲ್ಲಿ ಎಲ್ಲವೂ ಕೂಡ ಗೊತ್ತಾಗತ್ತೆ. ಆದರೆ ಈಗ ಸದ್ಯದ ಮಟ್ಟಿಗೆ ಬಿಗ್ ಬಾಸನ್ನ ಯಾರ್ಯಾರು ಎಂಜಾಯ್ ಮಾಡ್ತಾ ಇದ್ರು ಎಲ್ರಿಗೂ ಕೂಡ ಶಾಕಿಂಗ್ ವಿಚಾರ ಇದು. ಎಲ್ರಿಗೂ ಶಾಕ್ ಎದುರಾಗ್ತಾ ಇದೆ. ಸ್ಥಳಕ್ಕೆ ಏಕಾಏಕಿ ದೌಡಾಯಿಸಿದಂತಹ ಅಧಿಕಾರಿಗಳು ಎಲ್ಲರನ್ನ ಹೊರಗೆ ಹಾಕಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಎಲ್ಲ ಸಿಬ್ಬಂದಿಗಳನ್ನ ಹೊರಹಾಕಿದ್ದಾರೆ. ಎಲ್ಲರನ್ನ ಹೊರಹಾಕಿದಂತಹ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಟುಡಿಯೋಗೆ ಬೀಗ ಜಡಿದಿದ್ದಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನೋಟಿಸ್ ಕೂಡ ಕೊಟ್ಟಿತ್ತು. ಈ ನೋಟಿಸ್ಗಳಿಗೆ ಉತ್ತರ ಕೊಡಬೇಕಾಗಿತ್ತು, ಆದರೆ ಯಾವ ಕಾರಣಕ್ಕೆ ಉತ್ತರ ಕೊಡಲಿಲ್ಲ? ಕಾನೂನು ಹೋರಾಟ ಯಾವ ರೀತಿಯಾಗಿ ಮುಂದುವರಿಯುತ್ತೆ ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಕಲೀಗ್ ಅಪೇಕ್ಷಾ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಪೇಕ್ಷಾ, ಪ್ರತಿ ಬಾರಿ ಬಿಗ್ ಬಾಸ್ ಬಂತು ಅಂತಂದ್ರೆ ಬಿಗ್ ಬಾಸ್ ಅನ್ನ ನೋಡುಗರಿಗೆ ಒಂದು ರೀತಿ ಹಬ್ಬ. ಆದರೆ ಎರಡೇ ವಾರದಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಗಳು ಆಟನೇ ನಿಲ್ಲಿಸಿದ್ದಾರೆ. ಆಘಾತ ಎಲ್ರಿಗೂ ಕೂಡ. ಯಾವಾಗ ಹೊರಬರುವಂತಹ ಸಾಧ್ಯತೆ ಇದೆ ಬಿಗ್ ಬಾಸ್ ಮನೆಯಿಂದ? ಜೊತೆಗೆ ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದು ಯಾವ ರೀತಿ ಆಘಾತ ತಂದೊಡ್ಡತಿ ಅಂತ?
ಖಂಡಿತವಾಗ್ಲೂ ಸಂತೋಷ್, ಏನಂತಂದ್ರೆ ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದೊಂಥರ ಬೇಸರದ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇತ್ತೀಚೆಗಷ್ಟೇ ಮೊನ್ನೆ ಸೆಪ್ಟೆಂಬರ್ 28ಕ್ಕೆ ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ ಬಿಗ್ ಬಾಸ್. ಸುಮಾರು 19 ಜನ ಕಂಟೆಸ್ಟೆಂಟ್ಸ್ ಗಳು ಈಗ ಸದ್ಯಕ್ಕೆ ಒಳಗಡೆ ಹೋಗಿದ್ರು ಅವತ್ತು, ಇಬ್ರು ಎಲಿಮಿನೇಟ್ ಆಗಿ ಆಚೆ ಬಂದಿದ್ದಾರೆ. ಏನಂತಂದ್ರೆ ಜಾಲಿವುಡ್ ಸ್ಟುಡಿಯೋಸ್ ನಲ್ಲಿ ಬಿಗ್ ಬಾಸ್ ರಿಯಾಲಿಟಿ ಶೋ ಸದ್ಯಕ್ಕೆ ಇವಾಗ ಆ ಸ್ಟುಡಿಯೋದಲ್ಲಿ ನಡೀತಾ ಇರುವಂತದ್ದು. ಕಿಚ್ಚ ಸುದೀಪ್ ಅವರ ನೇತೃತ್ವದಲ್ಲಿ ಬಿಗ್ ಬಾಸ್ ಶೋ ನಡೀತಾ ಇದೆ. ಸುಮಾರು ಭಾರಿ ಒಂದು ದೊಡ್ಡ ಫ್ಯಾನ್ ಬೇಸ್ ಇರುವಂತಹ ಶೋ. ಈ ಒಂದು ಶೋ ಎರಡೇ ವಾರಕ್ಕೆ ಮುಗ್ದು ಹೋಗುತ್ತಾ ಅನ್ನೋ ಒಂದು ಆತಂಕ ಕೂಡ ಅವರ ಅಭಿಮಾನಿಗಳಲ್ಲಿ ಸ್ಟಾರ್ಟ್ ಆಗಿದೆ. ಹಾಗೆ ಇನ್ನೊಂದೇನಂತಂದ್ರೆ ramanagara ತಹಶೀಲ್ದಾರ್ ಏನಿದ್ದಾರೆ ತೇಜಸ್ವಿನಿ, ಇವರ ನೇತೃತ್ವದಲ್ಲಿ ಇಂದು ಬಿಗ್ ಬಾಸ್ ಗೇಟ್ಗೆ ಬೀಗವನ್ನ ಜಡಿಯಲಾಗಿದೆ. ಹಾಗೆ ಅವರು ಹೇಳ್ತಿರೋ ಪ್ರಕಾರ ಏನಂತಂದ್ರೆ, ನಾವ್ ಈಗಾಗ್ಲೇ ನೋಟಿಸ್ ಕೂಡ ಕೊಟ್ಟಿದ್ವಿ, ಆದ್ರೆ ಆ ಕಡೆಯಿಂದ ನಮ್ಗೆ ಯಾವುದೇ ಆದಂತ ಒಂದು ರಿಪ್ಲೈ ಕೂಡ ಬಂದಿಲ್ಲ ಅಂತ. ಹಾಗೆ ಒಂದಿಷ್ಟು ಹೈ ಡ್ರಾಮಾ ಕೂಡ ನಡೆದಿದೆ ಬಿಗ್ ಬಾಸ್ ಮನೆಗೆ ಬೀಗ ಜಡಿಯುವಂತಹ ಸಂದರ್ಭದಲ್ಲಿ. ಏನಂತಂದ್ರೆ, ನೀವು ಯಾವುದೇ ಕೋರ್ಟ್ಗೆ ಬೇಕಾದ್ರೂ ಹೋಗಿ ಏನೇ ಆದ್ರೂ ಮಾಡಿ, ನಾವು ಮಾತ್ರ ಬೀಗವನ್ನ ತೆಗೆಯೋದಿಲ್ಲ ಅಂತ ತೇಜಸ್ವಿನಿ ತಹಶೀಲ್ದಾರ್ ತೇಜಸ್ವಿನಿ ಅವರು ಬಹಳ ಸ್ಟ್ರಾಂಗ್ ಆಗಿ ಹೇಳಿರುವಂತದ್ದು. ಹಾಗೆ ಒಳಗಡೆ ಯಾರೆಲ್ಲ ಸಿಬ್ಬಂದಿಗಳಿದ್ದಾರೆ, ಹಾಗೆ 17 ಜನ ಸ್ಪರ್ಧಿಗಳನ್ನ ಕೂಡ 7:30, ಸಂಜೆ 7:30 ಒಳಗಡೆ ಅಷ್ಟು ಜನ ಕೂಡ ಆಚೆ ಬರ್ಬೇಕು ಅಂತ ಒಂದು ಕಾಲಾವಕಾಶವನ್ನ ಕೂಡ ಕೊಟ್ಟಿರುವಂತದ್ದು. ಬಿಡದಿಯ ಕೈಗಾರಿಕಾ ಪ್ರದೇಶದಲ್ಲಿ ಈ ಒಂದು jollywood studio ಏನಿದೆ, ಇದು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಬರುತ್ತೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ತೊಂದರೆ ಆಗಿತ್ತು. ಈ ಒಂದು jollywood studio ಮುಂಚೆ ಇನೋವೇಟಿವ್ ಫಿಲ್ಮ್ ಸಿಟಿ ಆಗಿತ್ತು. ಅದಾದ ನಂತರ ಇವಾಗ jollywood studio ಆಗಿ ಬದಲಾಗಿದೆ. ಹಾಗೆ ಒಂದಿಷ್ಟು ಸಮಸ್ಯೆಗಳ ನಡುವೆ ಈ ಒಂದು ಬಿಗ್ ಬಾಸ್ ರಿಯಾಲಿಟಿ ಶೋ ಇವಾಗ ಅಲ್ಲಿ ನಡೀತಾ ಇರುವಂತದ್ದು. ಇದನ್ನೆಲ್ಲ ಒಂದು ಪರಿಶೀಲನೆ ನಡೆಸದೆ ಯಾವ ರೀತಿ ಅಲ್ಲಿ ಒಂದು ಸ್ಟುಡಿಯೋವನ್ನ ಸೆಟಪ್ ಮಾಡಿದ್ರು, ಈ ರೀತಿಯಾದಂತ ಒಂದು ಎಲ್ಲವನ್ನು ಕೂಡ ಕ್ಲಿಯರ್ ಆದ ನಂತರವೇ ಅಲ್ಲೊಂದಿಷ್ಟು ವ್ಯವಸ್ಥೆಗಳನ್ನ ಮಾಡ್ಬೇಕಾಗಿತ್ತು. ಆದ್ರೆ ಯಾವುದೇ ರೀತಿ ಕೂಡ ಒಂದು ಪರಿಶೀಲನೆಯನ್ನ ನಡೆಸದೆ ಏಕಾಏಕಿಯಾಗಿ ಶೋವನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಸಡನ್ ಆಗಿ ಅಷ್ಟು ಜನ ಸ್ಪರ್ಧಿಗಳು ಆಚೆ ಬರ್ಬೇಕು ಅಂದ್ರೆ ಅಲ್ಲಿ ಒಂದಿಷ್ಟು ಕೂಡ ಗೊಂದಲಗಳಾಗುತ್ತೆ. ಯಾಕಂತಂದ್ರೆ ಅವ್ರು ಹೊರಗಡೆ ಬಂದ್ರೆ ನಾವು ಒಳಗಡೆ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದ್ವಿ ಎಲ್ಲವನ್ನು ಕೂಡ ಒಂದು ಕ್ಲೂ ಸಿಕ್ಕಂಗ ಆಗುತ್ತೆ. ಸೊ ಇವಾಗ ಮೇನ್ ಇವಾಗ ಅಷ್ಟು ಜನ ಕಂಟೆಸ್ಟೆಂಟ್ಸ್ ಗಳ ಒಂದು ಅವರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಅವರ ಒಂದು ಡಿಸಿಷನ್ ಯಾವ ರೀತಿ ಆಗಿರುತ್ತೆ, ಎಲ್ಲಾದ್ರೂ ಸೀಕ್ರೆಟ್ ರೂಮ್ ನಲ್ಲಿ ಇರ್ತಾರಾ ಏನು ಅನ್ನೋದನ್ನ ಕಾದು ನೋಡ್ಬೇಕಿರುವಂತದ್ದು ಸಂತೋಷ್.
ಈಗ ಮತ್ತೊಂದೆಡೆ ನಾವು ನೋಡಿದಾಗ ಕಳೆದ ಬಾರಿ ಕೂಡ ಇದೇ ರೀತಿಯಾದಂತಹ ಗೊಂದಲಗಳು ಎದುರಾಗಿತ್ತು, ಸಮಸ್ಯೆಗಳು ಎದುರಾಗಿತ್ತು. ಆದರೆ ಎಲ್ಲೋ ಒಂದೆಡೆ ಜಾಲಿವುಡ್ ಸ್ಟುಡಿಯೋಸ್ ಎಚ್ಚೆತ್ಕೊಳ್ಳಿಲ್ವಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಮತ್ತೊಂದೆಡೆ ಈಗ ಬಿಗ್ ಬಾಸ್ನಲ್ಲಿ ಯಾರ್ಯಾರು ಒಳಗಡೆ ಹೋಗಿದ್ರು, ನೀವು ಹೇಳಿದ ಹಾಗೆ ಒಂದು ವೇಳೆ ಏನಾದರೂ ಅವ್ರಿಗೆ ಕ್ಲೂ ಸಿಕ್ಕರೆ ಈವರೆಗೆ ನಡೀತಾ ಇದ್ದಂತಹ ಒಂದು ಕಂಟೆಸ್ಟೆಂಟು ಯಾರ್ಯಾರು ತುಂಬ ಶ್ರಮಪಟ್ಟು ಆಟ ಆಡ್ತಾ ಇದ್ರು ಅಂಥವರಿಗೆಲ್ಲ ಒಂದು ರೀತಿ ಮೋಸ ಆಗಬಹುದಾ ಅಂತ.
ಅಂದ್ರೆ ಸಂತೋಷ್, ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಜಸ್ಟ್ ಒಂದು ವಾರ ಅಷ್ಟೇ ಆಗಿದೆ. 19 ಜನ ಕಂಟೆಸ್ಟೆಂಟ್ಸ್ ನಲ್ಲಿ ಇಬ್ರು ಆಚೆ ಆಲ್ರೆಡಿ ಎಲಿಮಿನೇಟ್ ಆಗಿ ಬಂದಿದ್ದಾರೆ. ಇನ್ನು ಕಳೆದ ವರ್ಷ ಬಿಗ್ ಬಾಸ್ ಸೀಸನ್ ಇಲ್ಲಿ ನಡೀತಾ ಇರ್ಲಿಲ್ಲ, ಇನ್ನೊಂದು ಜಾಗದಲ್ಲಿ ನಡೀತಿತ್ತು. ಅಲ್ಲೊಂದಿಷ್ಟು ಸಮಸ್ಯೆ ಆಗಿದ್ರಿಂದಾನೆ ಈ ಬಾರಿ ಯಾವುದೇ ಸಮಸ್ಯೆ ಇಲ್ಲ ಅನ್ನೋ ಕಾರಣಕ್ಕೇನೆ ಜಾಲಿವುಡ್ಗೆ ಸ್ಟುಡಿಯೋವನ್ನ ಶಿಫ್ಟ್ ಮಾಡಲಾಗಿತ್ತು. ಇನ್ನೊಂದೇನಂದ್ರೆ ಬಹಳ ಕ್ರಿಯೇಟಿವ್ ಆಗಿ, ಬಹಳ ಒಂದು ಇನೋವೇಟಿವ್ ಆಗಿ ಈ ಬಾರಿಯ ಬಿಗ್ ಬಾಸ್ ಮನೆ ಕೂಡ ತಯಾರಾಗಿತ್ತು. ಅಂತಂದ್ರೆ ನಮ್ಮ ಕರ್ನಾಟಕದ ಒಂದಿಷ್ಟು ಅಂಶಗಳನ್ನ ಅಲ್ಲಿ ಒಳಗೊಂಡು ಬಿಗ್ ಬಾಸ್ ಮನೆ ತಯಾರಾಗಿತ್ತು. ಇನ್ನು ಕಂಟೆಸ್ಟೆಂಟ್ಸ್ ವಿಚಾರಕ್ಕೆ ಬರೋದಾದ್ರೆ ಈ ಬಾರಿ ಒಂದಿಷ್ಟು ಕಾನ್ಸೆಪ್ಟ್ಸ್ ಗಳು ಕೂಡ ಚೇಂಜ್ ಮಾಡಿದ್ರು. ಅಂದ್ರೆ ಒಂಟಿ ಜಂಟಿ ಅನ್ನೋ ರೀತಿ ಕಾನ್ಸೆಪ್ಟ್ಸ್ ನ ಮಾಡಿದ್ರು. ಅದ್ರಲ್ಲಿ ಲಾಸ್ಟ್ ವೀಕ್ ಏನಾಯ್ತಂದ್ರೆ ಇಬ್ರು ಕೂಡ ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದಾರೆ. ಸೊ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಈಗಷ್ಟೇ ಸ್ಟಾರ್ಟ್ ಆಗ್ತಿರೋದ್ರಿಂದ ಮೊನ್ನೆ ಅಷ್ಟೇ ಕಿಚ್ಚ ಸುದೀಪ್ ಅವರು ಒಂದಿಷ್ಟು ಸಲಹೆಗಳನ್ನ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಟ್ಟಿದ್ರು. ಯಾರು ಆಟ ಆಡ್ತಿಲ್ಲ ಅವ್ರನ್ನ ಬೂಸ್ಟ್ ಮಾಡುವಂತದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದ ಬಳಿಕ ಕಂಟೆಸ್ಟೆಂಟ್ಸ್ ಗಳು ಕೊಂಚ ಈ ವಾರ ಕಳೆದ ವಾರಕ್ಕಿಂತ ಈ ವಾರ ಕೊಂಚ ಶಾರ್ಪ್ ಆಗಿದ್ರು. ಹಾಗೆ ಒಂದಿಷ್ಟು ಜಗಳಗಳು ಕೂಡ ನಡೆಯೋಕೆ ಶುರುವಾಗಿತ್ತು. ಇಂಥ ಹೊತ್ತಲ್ಲೇ ಬಿಗ್ ಬಾಸ್ ಸ್ಪರ್ಧಿಗಳೇನಾದ್ರೂ ಆಚೆ ಬಂದ್ರೆ ಯಾವ ರೀತಿ ಇರ್ಬೋದು ಅಂದ್ರೆ ಒಂದಿಷ್ಟು ಐಡಿಯಾನಾದ್ರೂ ಸಿಕ್ಕಿರತ್ತೆ. ಹಾಗೆ ಒಳ್ಳೆ ರೀತಿನಲ್ಲಿ ಆಟ ಆಡ್ತಿರೋರ್ಗು ಕೂಡ ಸಮಸ್ಯೆಗಳು ಇಲ್ಲಿ ಎದುರಾಗುತ್ತೆ. ಇನ್ನು ಯಾರು ಸುಮ್ನೆ ಕೂತಿದ್ದವ್ರು ಅವ್ರಿಗೆ ಗೊತ್ತಾಗುತ್ತೆ, ಓಕೆ ನಾವು ಏನು ಆಟ ಆಡ್ತಾ ಇಲ್ಲ, ಇನ್ನಷ್ಟು ನಾವು ಎಚ್ಚೆತ್ಕೊಂಡು ಆಟ ಆಡ್ಬೇಕು ಅನ್ನೋದು. ಸೊ ಈಗ ಮೇನ್ ಆಗಿರುವಂತಹ ಒಂದು ಸಮಸ್ಯೆ ಅಂದ್ರೆ ಇದೆ. ಯಾಕಂದ್ರೆ ಹೊರಗಡೆ ಜಗತ್ತಿನ ಒಂದಿಷ್ಟು ಯಾವುದೇ ರೀತಿಯಾದಂತಹ ಮಾಹಿತಿ ಕೂಡ ಆ ಒಂದು ಸ್ಪರ್ಧಿಗಳಿಗೆ ಇರೋದಿಲ್ಲ. ಏಕಾಏಕಿಯಾಗಿ ಅವರಿಷ್ಟು ಜನ ಕೂಡ ಹೊರಗಡೆ ಬಂದ್ರೆ ಆಗ ಗೇಮ್ ಪ್ಲಾನಿಂಗ್ ಕೂಡ ಚೇಂಜ್ ಆಗುತ್ತೆ ಸಂತೋಷ್.
ಧನ್ಯವಾದಗಳು ಅಪೇಕ್ಷಾ.